ರಾಮಾಪುರ ಎಂಬ ಊರಿನಲ್ಲಿ ಒಬ್ಬ ಬಡ ಅತ್ತೆ ಸೊಸೆ ಇದ್ದರು. ಅತ್ತೆ ಹೆಸರು ಶಾಂತ, ಸೊಸೆ ಹೆಸರು ಶ್ರುತಿ ಅಂತ. ಇಬ್ಬರು ಬಹಳ ಅನ್ಯೋನ್ಯವಾಗಿ ಇದ್ದರು.
ಅತ್ತಿರಿ, ಅತ್ತಿರಿ.
ಏನಾಯ್ತವಾ ಸೊಸಿ?
ಮಾವ ಮತ್ತು ಇವ್ರು ಬರ್ಲೇ ಇಲ್ಲಲ್ರಿ.
ಹೂವ ಕೆಲಸ ಹುಡ್ಕಾಕ್ ಹೋಗ್ಯಾರ, ಬರ್ಬೇಕಲ್ಲ. ಶಾಂತನ್ ಗಂಡ ಮತ್ತು ಶ್ರುತಿ ಗಂಡ ಒಂದು ಕೆಲಸ ಸಂಬಂಧ ಬೇರೆ ಊರಿಗೆ ಹೋಗ್ಯಾರ. ಅವರು ಇಲ್ಲಿ ಒಂದು ಫ್ಯಾಕ್ಟ್ರಿ ಒಳಗೆ ಕೆಲಸ ಮಾಡ್ತಿದ್ರು. ಫ್ಯಾಕ್ಟ್ರಿ ಒಳಗ ಅಕ್ರಮ ಸಾಗಾಣಿಕೆಯನ್ನ ಶ್ರುತಿ ಗಂಡ ಕಂಡುಹಿಡ್ದಿದ್ದಕ್ಕ ಅವರಿಗೆ ಯಾವುದೇ ಊರ್ನಾಗೂ ಕೆಲಸ ಸಿಗಾಕತ್ತಿಲ್ಲ. ಅದಕ್ಕ ಬ್ಯಾರೆ ಊರಿಗೆ ಹೋಗ್ಯಾರ, ಅಲ್ಲಾರ ಕೆಲಸ ಸಿಗ್ತೈತೆ ಅಂತ ನೋಡಾಕ್ ಹೋಗ್ಯಾರ. ಅವರು ಇನ್ನ ಬಂದಿಲ್ಲ.
ನಂಗ ಇನ್ನ ಕೆಲಸ ಇವ್ರಿಗೆ ಸಿಗ್ತೈತೆ ಅನ್ನೋದೇ ಡೌಟ್ ಐತ್ರಿ ಅತ್ತಿರಿ. ಕೆಲಸ ಸಿಗ್ತೈತಿಲ್ಲ ಯಾರಿಗ್ ಗೊತ್ತ್ರಿ.
ಚಿಂತೆ ಮಾಡ್ಬೇಡವಾ, ಸಿಗ್ತೈತಿ. ನೀ ಹೋಗಿ ಅಡ್ಗೆ ಮಾಡ, ಅವ್ರು ಬರ್ತಾರೆ ನೋಡೋಣಂತ.
ಆಯ್ತ್ರಿ. ಮನ್ಯಾಗ ಅಡ್ಗಿ ಮಾಡಕ್ ಏನು ಸಾಮಾನ್ಯ ಇಲ್ಲ, ಏನು ಅಡ್ಗಿ ಮಾಡ್ಲಿ? ಅತ್ತಿರ್ ನೋಡಿದ್ರ ಅಡ್ಗಿ ಮಾಡಂದ್ರು, ಏನ್ ಮಾಡ್ಲಿ?
ಸಿ, ಅಡ್ಗೆ ಮಾಡಾಕತ್ತೀನ್ವಾ?
ಅತ್ತಿರಿ, ಅಡ್ಗಿ ಮಾಡಕ್ ಮನ್ಯಾಗ ಏನು ಸಾಮಾನ್ಯ ಇಲ್ರಿ, ಏನ್ ಮಾಡ್ಲಿ ರೀ? ಬರೇ ಅಕ್ಕಿ ಅಟ್ಟೆ ಅದ ರೀ.
ಹೌದಲ್ಲ, ಸುಮ್ಮ ಗಂಜಿ ಮಾಡ್ಬಿಡು, ಸ್ವಲ್ಪ ಅನ್ನಕ್ಕೆ ಇಟ್ಬಿಡು, ಅವ್ರು ತಿನ್ಲಿ, ನಾವು ಗಂಜಿ ಕುಡಿನಂತ.
ಹ್ಞೂ ಆಯ್ತ್ರಿ.
ಕೆಲಸ ಇರ್ಲಾರ್ದ ಕಾರಣಕ್ಕ ಮನ್ಯಾಗ ಏನು ದಿನಸಿ ಸಾಮಾನು ಇಲ್ಲ, ಅದಕ್ಕನೇ ಕೆಲಸ ಹುಡ್ಕಾಕ ಹೋಗ್ಯಾರ. ಇಂಥ ಕಡು ಪರಿಸ್ಥಿತಿ ಇದ್ರೂನು ಅತ್ತಿ ಸೊಸಿ ಬಾಳ ಅನ್ಯೋನ್ಯವಾಗಿ ಅದಾರೆ. ಸೊಸಿ ಅವ್ರು ಬಂದ್ರ ಅನಸ್ತೈತಿ, ಲಗು ಲಗು ಅಡಿಗೆ ಮಾಡವ.
ಹ್ಞೂ ಆಯ್ತ್ರಿ ಅತ್ತಿರಿ.
ಬರ್ರಿ ಬರ್ರಿ. ಸಿ, ಸ್ವಲ್ಪ ನೀರ್ ತೊಂಬಾವ.
ಯಪ್ಪ, ಹೊರಗೆ ಎಷ್ಟು ಬಿಸಿಲೈತ್ವಾ.
ಹೌದ್ರಿ ಅಪ್ಪಾರಿ, ಬಾ ಬಿಸಿಲು ಐತ್ರಿ.
ಹೋಗಿದ್ ಕೆಲಸ ಏನಾಯ್ತ್ರಿ?
ಅಲ್ಲಿ ಕೆಲಸ ಸಿಗ್ಲಿಲ್ಲ. ಮೊದ್ಲ ಎಲ್ಲಿ ಕೆಲಸ ಮಾಡ್ತೀರ ಅಂತ ಕೇಳಿದ್ರು, ನಾವ್ ಇಲ್ಲ ಅಂತ ಅಂದೆವು. ಗೊತ್ತಾಯ್ತು ಅವ್ರಿಗೆ, ಅವರು ಕೆಲಸ ಕೊಡ್ಲಿಲ್ಲ.
ಹ್ಞೂ ಅಮ್ಮ, ನಮಗ ಯಾರೂ ಕೆಲಸ ಕೊಡಲ್ಲ. ಅದಕ್ಕ ಒಂದ್ ಕೆಲಸ ಮಾಡೋಣಂತ, ನಮ್ದ ನಾವು ಒಂದು ಬಿಸ್ನೆಸ್ ಮಾಡೋಣಂತ. ಅಂದ್ರ ನಾವ್ ಏನಾರ ನಮಗ ಆಕೇತಿ, ಇಲ್ಕಂದ್ರ ಜೀವನ ನಡೀದಿಲ್ಲಮ್ಮ.
ನೀ ಹೇಳುದ್ ಕರೇಪಾ, ಆದ್ರೆ ನಮಗ್ ಬಂಡವಾಳ ಹಾಕಕ್ ರೊಕ್ಕ ಬೇಕಲ್ಲ. ಒಂದ್ ರೂಪಾಯಿ ಇಲ್ಲ ಕಿಶೆದಾಗ, ಹೆಂಗ್ ಬಿಸ್ನೆಸ್ ಮಾಡುದು?
ಮಾಮಾರಿ, ನಮ್ಗ ಮದ್ವಿ ಟೈಮ್ದಾಗ ನಮ್ಮ ಅವ್ವ ಅಪ್ಪ ಬಂಗಾರ ಕೊಟ್ಟಾರಿ. ಆ ಬಂಗಾರ ಅಡು ಇಡ್ರಿ, ಇಲ್ಲ ಮಾರಿ ಮಾರಿ ರೊಕ್ಕ ಹಾಕಿ ಬಂಡವಾಳ ಹಾಕಿ ಬಿಸ್ನೆಸ್ ಮಾಡ್ರಿ.
ನಿನ್ ಬಂಗಾರ ಹೆಂಗ್ ತಗೋದ್ವಾ? ಅದೆಲ್ಲ ಚಲೋ ಆಗಲ್ಲ.
ಇದು ಬಿಸ್ನೆಸ್ ಐತಿ, ಪ್ರಾಫಿಟ್ ಆದ್ರ ಮತ್ತೆ ನಿಂಗ್ ಬಂಗಾರ ಕೊಡಿಸ್ಬೋದು, ಲಾಸ್ ಆದ್ರ ಎಲ್ಲಿ ಕೊಡ್ಸುದು? ಬೇಡ.
ಏನಾಗಲ್ಲಲ್ರಿ, ಕಷ್ಟಕ್ಕೆ ಬಂಗಾರ ಎಲ್ಲ ಸಹಾಯ ಆಗುದು, ಅದಕ್ಕತ್ತೆ ಬಂಗಾರ ಮಾಡ್ತಾರ. ಏನಾಗಲ್ಲ, ಸಿಕ್ರ ಸಿಕ್ತು, ಹೋದ್ರ ಹೋಯ್ತು ಅಷ್ಟೇ. ಮಾಡೇವಂತನೂ ನೆಮ್ಮದಿ ಇರ್ತೈತ್ಲಾ. ಇರ್ಲಿ, ಒಯ್ರಿ.
ಇದು ನೋಡಿ ಗೊತ್ತಾಕೇತಿ ಸೊಸಿ ಮನಸ್ಸ ಬಾಳ ದೊಡ್ಡದೈತಿ, ಕಷ್ಟದಾಗ ಸಹಾಯ ಮಾಡ್ಬೇಕನ್ನೋ ಗುಣ ಎಲ್ಲ ಐತಿ ಅಂತ ಗೊತ್ತಾಕೇತಿ ನಿಮ್ಗೆ. ಹಿಂಗೆ ಅವರು ಬಂಗಾರ ಅಡು ಇಟ್ಟು ಅವರ ಬಿಸ್ನೆಸ್ ಚಾಲೂ ಮಾಡ್ಬೇಕನ್ನೋದ್ರಾಗನೇ ಅವ್ರಿಗೆ ಯಾರು ಬಂಡವಾಳ ಕೊಡಾಕತ್ತಿದ್ದಿಲ್ಲ, ಆ ಬಂಗಾರ ತೊಗೊಳಕ್ ರೆಡಿ ಇದ್ದಿದ್ದಿಲ್ಲ. ಆ ಟೈಮ್ದಾಗ ಶ್ರುತಿ ಒಬ್ಬಾಕಿ ಫ್ರೆಂಡ್ ಸಿಗ್ತಾಳ.
ಏ ಶ್ರುತಿ, ಶ್ರುತಿ.
ಏ ಸೊಸಿ, ನಿಂಗ್ ಯಾರ ಕರ್ಯಾಕತ್ತಾರ?
ಹೇ ಗೀತಾ.
ಏ ಶ್ರುತಿ, ಆರಾಮದಿಲ್ಲ?
ಹೂವ, ನೀನು ರೀ? ಈಕಿ ನನ್ನ ಫ್ರೆಂಡ್ ಗೀತಾ ಅತ್ ನೋಡ್ರಿ. ಗೀತಾ, ಇವ್ರು ನಮ್ಮ ಅತ್ತಿರಿ.
ಹೆಂಗದೀವ, ಆರಾಮದಿಲ್ಲ?
ಹೋರಿ ಅಂಟಿ, ಆರಾಮದೀನ್ರಿ. ಇಷ್ಟು ದಿನ ಆದ್ಮೇಲೆ ಸಿಕ್ಕಿಯ, ನಿನ್ ಕೇಕ್ ತಿನ್ಬೇಕಂತೇಳಿ ಭಾಳ ಆಸೆ ಬರಾಕತೈತಿ. ಇವತ್ತರ ತಿನಸ.
ನೀನ್ ನೋಡ್ಕೂಡ್ಲೆ ಮೊದ್ಲು ನಂಗೆ ಅದ ನೆನಪು ಬಂತು. ಕರ್ಕೊಂಡು ಹೋಗು, ತಿನ್ಸು.
ಅದು ನಾ ಎಷ್ಟು ದಿನ ಆಯ್ತು ಮಾಡೇ ಇಲ್ಲ.
ಏನಂತೀವ? ಕೇಕ? ನನ್ನ ಸೊಸಿ ಕೇಕ್ ಮಾಡ್ತಾ ಚಂದಾಗ?
ಹ್ಞೂ ರೀ ಆಂಟಿ, ನಿಮಗೆ ಗೊತ್ತಿಲ್ರಿ, ಭಾಳ ಚಂದ ಮಾಡ್ತಾಳ್ರಿ ಈಕಿ ಕೇಕ. ನಾವು ಆಕಿನ ಕೇಕ್ ತಿನ್ಬೇಕಂತೇಳಿ ಜಗಳ ಮಾಡ್ತಿದ್ದೇವ್ರಿ. ಈಕಿ ದಿನಾ ತರ್ತಿದ್ಲ ರೀ ಕಾಲೇಜಿಗೆ.
ಏ, ನನಗೆ ಹೇಳೇ ಇಲ್ಲ ನೋಡ್ವಾ.
ಹ್ಞೂ ರೀ, ನಾವು ಭಾಳ ಚಂದ ಮಾಡ್ತಾಳ್ರಿ ಈಕಿ. ನೀವು ಮಾಡ್ಸ್ಕೊಂಡ್ ತಿನ್ರಿ, ಗೊತ್ತಾಕೈತ್ರಿ ಅವಾಗ.
ಆಯ್ತವ, ಇವತ್ತು ಹೋಗಿ ಮಾಡ್ಸ್ಕೊಂತಿದ್ದೀನಿ.
ನಂಗೆ ನಿಮ್ಮ ಮನೆ ಅಡ್ರೆಸ್ ಕೊಡು, ನೆಕ್ಸ್ಟ್ ಟೈಮ್ ಬರ್ತೀನಿ ನಾ ತಿನ್ನಾಕ. ಈಗ ಒಂದು ಸ್ವಲ್ಪ ಕೆಲಸ ಐತಿ, ನಾ ಹೊಕ್ಕೀನಿ.
ಹ್ಞೂ ಆಯ್ತು, ನಾನು ನಂಬರ್ ಕೊಡ್ತೀನಿ ತಗೋ.
ಆಯಿತು, ಬಾಯ್. ಆಯ್ತು ರೀ ಆಂಟಿ ರೀ, ಹೋಗಿ ಬರ್ತೀನಿ ರೀ.
ಆಯ್ತು, ಸೊಕಾಸ್ ಹೋಗು. ಯಾಕ ಸೊಸಿ ನಂಗೆ ಹೇಳೇ ಇಲ್ಲ ನೀ ಕೇಕ್ ಚಂದ ಮಾಡ್ತಿರ್ತ ಹೇಳ್ಬೇಕಲ್ಲ?
ಇಲ್ರಿ, ಅದೇನು ಹೇಳೋದಂತ ನಾ ಹೇಳೇ ಇಲ್ಲ ನೋಡ್ರಿ.
ನಂಗೆ ಮಾಡ್ಕೊಡು.
ಹ್ಞೂ ಹ್ಞೂ ರೀ, ಮಾಡ್ಕೊಡ್ತೀನಿ ರೀ.
ಸೊಸಿ, ನಂಗೊಂದು ಐಡಿಯಾ ಬತ್ ನೋಡು. ಯಾಕೆ ನಾವು ಕೇಕ್ ವ್ಯಾಪಾರ ಮಾಡಬಾರ್ದು? ಹೆಂಗಾದ್ರೂ ನಮ್ಮ ಹಳ್ಳ್ಯಾಗ ಯಾರು ಕೇಕ ಮಾಡೋದೇ ಇಲ್ಲ, ಬೇಕ್ರಿನೂ ಇಲ್ಲ. ನಾವೇ ಒಂದು ಬೇಕ್ರಿ ಇಡೋಣ.
ತಂದ್ರಿ ಅತ್ತಿರಿ, ಚಲೋ ಐಡಿಯಾ ಐತ್ರಿ, ಹಂಗೆ ಮಾಡೋಣ್ರಿ. ಇವತ್ತು ಕೇಳೋಣ್ರಿ ಮಾವಾರಿಗೆ ಮತ್ತು ಇವ್ರಿಗೆ, ಅವ್ರು ಹ್ಞೂ ಅಂದ್ಮೇಲೆ ಇಡೋಣಂತ್ರಿ.
ಕೇಳೋಣ ನಡಿ, ಮನೆಗೆ ಹೋಗೋಣ, ಬಿಸಿಲು ಭಾಳ ಐತಿ. ಮನೆಗೆ ಹೋದ ಮೇಲೆ ನಡೆದ ವಿಷಯ ಎಲ್ಲ ಹೇಳಿ ಬಿಸ್ನೆಸ್ ಮಾಡಲು ಮನೆಯವರು ಎಲ್ಲರೂ ಕೂಡಿ ಒಪ್ಪಿಗೆ ನೀಡುತ್ತಾರೆ. ಆಮೇಲೆ ಬಿಸ್ನೆಸ್ Bekery ಬಿಸ್ನೆಸ್ ಅನ್ನು ಚಾಲೂ ಮಾಡುತ್ತಾರೆ. ಮೊದಲು ಅಷ್ಟಾಗಿ ಬಿಸ್ನೆಸ್ ನಡೆಯುವುದಿಲ್ಲ, ಆದರೆ ಕ್ರಮೇಣವಾಗಿ ಎಲ್ಲರೂ ಒಂದು ತಿನ್ನಲು ಆರಂಭಿಸುತ್ತಾರೆ. ಒಬ್ಬರಿಂದ ಒಬ್ಬರಿಗೆ ಅದು ಗೊತ್ತಾಗಿ ಎಲ್ಲರೂ ಬಂದು ಶ್ರುತಿಯ ಕೇಕ್ ತಿನ್ನಲು ಪ್ರಾರಂಭಿಸುತ್ತಾರೆ. ಹತ್ತು ರೂಪಾಯಿಗೆ ಒಂದು ಪೀಸ್ ಒಂದು ಕೊಡ್ರಿ. ಕ್ರಮೇಣ ಎಲ್ಲರಿಗೂ ಅವರ ಚಾಕ್ಲೇಟ್ ಕೇಕ್ ಬಹಳ ಇಷ್ಟವಾಗಿ ಎಲ್ಲರೂ ಪ್ರೀತಿಯಿಂದ ತಿನ್ನಾಕತ್ರು. ಅವರ ವ್ಯಾಪಾರ ಚಲೋ ಆಗಾಕತ್ತು. ಮತ್ತೆ ಅವರು ಖುಷಿ ಖುಷಿಯಾಗಿ ಅವರ ಜೀವನವನ್ನು ನಡೆಸಾಕತ್ರು.